ਹਾਏ ਨੀ ਤੇਰੇ ਹੈਪੀ ਬਰਥਡੇ ਤੇ, ਹਾਏ ਨੀ ਤੈਨੂੰ ਹੈਪੀ ਬਰਥਡੇ ਨੀ, ਹਾਏ ਨੀ ਤੇਰੇ ਹੈਪੀ ਬਰਥਡੇ ਤੇ, ਹਾਏ ਨੀ ਤੈਨੂੰ ਹੈਪੀ ਬਰਥਡੇ ਨੀ।
Hello friends, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋ ಏನಂತ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ. ಹೌದು, ನನ್ನ ಮಗನ ಬರ್ತಡೇ ಇವತ್ತಿನ ವಿಡಿಯೋ, Birthday celebration ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಮಧ್ಯಾಹ್ನದಿಂದ ಅಡುಗೆ ಕೂಡ ಶುರುವಾಗಿದೆ. ಏನು ಮಾಡೋದು ಏನು ಮಾಡೋದು, ನನ್ನ ಮಗ ಸ್ವೀಟ್ಸ್ ಅಂತ ಅಷ್ಟೊಂದು ಇಷ್ಟಪಟ್ಟು ಯಾವ ಸ್ವೀಟನ್ನು ತಿನ್ನಲ್ಲ ಅವನು. ಹಾಗೆ ಏನು ಮಾಡೋದು, ಮತ್ತೆಲ್ಲ ಬೇರೆ ಬೇರೆದೆಲ್ಲ ಮಾಡ್ಕೋಬೇಕಲ್ಲ, ಒಬ್ಬಟ್ಟು ಮಾಡಿಬಿಟ್ರೆ ಸುಮ್ಮನೆ ಸಾಂಬಾರು ಆಗಿಬಿಡುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಒಬ್ಬಟ್ಟಿಗಿಂತ ಅವನಿಗೆ ಹೂರಣ ಇಷ್ಟಪಟ್ಟು ತಿಂತಾನೆ. ಆ ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಹೂರಣ ಮಾಡ್ತೀವಲ್ಲ, ಆ ಹೂರ್ಣನ ಇಷ್ಟಪಟ್ಟು ತಿಂತಾನೆ ಅವನು ಹೋಳಿಗೆಗಿಂತ. ಹಾಗೆ ಇಲ್ಲೆಲ್ಲನೂ ಆಲ್ರೆಡಿ ಒಂದು ಅರ್ಧ ರೆಡಿ ಆಗ್ತಾ ಇದೆ. ಸಾಂಬಾರಿಗೆಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಕ್ಳಿಗೆ ಎಷ್ಟು ಖುಷಿ ಅಂದರೆ ಬರ್ತಡೇ ಅಂತ. ಇವತ್ತು ಇಡೀ ದಿನ ಅವನೇ ವ್ಲಾಗ್ನ ಮುಂದುವರ್ಸ್ಕೊಂಡು ಹೋಗಿದ್ದಾನೆ. ಹಾಗೆ ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ನನ್ನ ಮಕ್ಕಳು ಅಂತ ನೋಡ್ತಾ ಹೋಗಿ.
ಫ್ರೆಂಡ್ಸ್, my birthday ನೋಡ್ಬೋದು, ಏನೇನು ರೆಸಿಪಿ ಮಾಡ್ತಿರ್ಬೋದು. ಹ್ಞೂ, ಬನ್ನಿ ನೋಡೋಣ. ಅಬ್ಬಾ. ಮಮ್ಮಿ, ಏನು ಮಾಡ್ತಿದ್ಯಮ್ಮ?
ಬಾತ್ ಮಾಡ್ತಾ ಇದ್ದೀನಿ. ಟೊಮೊಟೊ ಹೆಚ್ಕೊಳ್ತಾ ಇದ್ದೀನಿ, ಟೊಮೊಟೊ ಬಾತ್ ಮಾಡಲಿಕ್ಕೆ. ಮಧ್ಯಾಹ್ನ ಊಟಕ್ಕೆ ಹೋಳಿಗೆ, ಅನ್ನ ಸಾಂಬಾರೆಲ್ಲ ಆಗಿತ್ತು. ಹಾಗೆ ಸಂಜೆಗೆ ಇಲ್ಲಿ ಸ್ವಲ್ಪ ಕೋಸಂಬರಿ, ಹಾಗೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು, ಬಂದಿದ್ದು ಲೇಟು ಇವನು. ಹಾಗಾಗಿ ಇವನು ಟೊಮೊಟೊ ಬಾತ್ ಮಾಡಿಬಿಡಮ್ಮ ನನಗೆ ಅಂತ ಹೇಳಿದ್ರಿಂದ ಸಂಜೆ ಮತ್ತೆ ಟೊಮೊಟೊ ಬಾತ್ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ಟೊಮೊಟೊ ಬಾತ್ ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಹೋಗಿ.
ನೆಕ್ಸ್ಟ್ ಏನು ಮಾಡಿದ್ದಾರೆ ಅಂದರೆ ಸೀಕರಣೆ. ಹೌದು, ಸೀಕರಣೆ. ಇಲ್ಲಿ ಚಕಲಿ ಚಕಲಿ ಚಕಲಿ. ನೆಕ್ಸ್ಟು ಒಂದು ನಿಮಿಷ ತಡಿ. ಇಲ್ಲಿ ಗಾಯ್ಸ್ ಇದು ಮಾಡಿದ್ದಾರೆ.
Ba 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 ya yo ya.
Okay,
Yo ya yo.
ನಂದು ಬರ್ತಾಳೆ, ಅವಳು ರೆಡಿ ಆಗಿರೋದು. ಬಟ್ ನಾನು ನಿಮಗೆ ನೆಕ್ಸ್ಟ್ ಫೋಟೋದಾಗ ತೋರಿಸ್ತೀನಿ ನೋಡ್ರಿ. ನಾನು ಹೆಂಗಿರ್ಬೋದು, ಹಸಿ ಹಸಿ ಆಗಿಬಿಟ್ಟು ಡ್ರೆಸ್. ನೆಕ್ಸ್ಟು ನೆಕ್ಸ್ಟು ಮನೆ ಕ್ಲೀನ್ ಮಾಡ್ಬೇಕು. ನೋಡಿ ಹೆಂಗಿದೆ ಅದು. ಸಾಕ್ಷಿ ಬರ್ತಾಳಗ ಮಾಡಿದ್ರು ಡಿಸೈನ್ಸ್ ಅದು.
ಅದು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಮತ್ತೆ ಮಾಡೋಕ್ಕಾಗಲ್ಲ, ಟೈಮ್ ಸಿಗಲ್ಲ ಅಂತ ಹಂಗೆ ಇಟ್ಟಿದ್ದೀವಿ.
ನಮ್ಮ ಸಮ್ಮ ಸಮಂತದ ಹೇರ್ ಸ್ಟೈಲ್ ಚೆನ್ನಾಗಿದೆ ಆ್ಯಕ್ಚುಲಿ. ಸಮ್ಮುದ ಹೇರ್ ಸ್ಟೈಲ್ ನೋಡಿ, ನೋಡಿ ಹೇರ್ ಸ್ಟೈಲ್ ನೋಡಿ ಚೆನ್ನಾಗಿದೆ ಅಲ್ಲ.
ಅಯ್ಯ ಕೂದಲು ಮೊದಲೇ ಚೆನ್ನಾಗಿರಲಿಲ್ಲ. ಇನ್ನು ಮನೆ ಕ್ಲೀನ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಇದ್ರ ಕಳಾಕ್ ನೋಡ್ರಿ ಫಸ್ಟು, ಬೆಡ್ ಮೇಲೆ ನೋಡ್ಬೇಕಾಗಿರೋದು ನೀವು. ನೋಡ್ರಿ ಏನೇನು ಇಟ್ಟಿದ್ದಾಳೆ ನೋಡಿ, ಹೆಂಗೆ ಹೆಂಗೆ ಒಸಿತಾರಪ್ಪ ಮಕ ಒರ್ಸ್ಕೊಂಡು. ಅದು ನಾನೇ ಗೈಸ್, ನಾನೇ ನೋಡ್ರಿ. ಬುಕ್ಸ್ ಬೇಕು ಬೇಕಂತ ಎಲ್ಲೆಲ್ಲೋ ಇಟ್ಟಿದ್ದಾರೆ.
ನಾನು ಇದನ್ನು ತೋರಿಸ್ತೀನಿ.
ತೂ ಫ್ರೆಂಡ್ಸ್, ಕರ್ಮ. ಒಂದು ನಿಮಿಷ ಏನಂತ ತೋರಿಸ್ತೀನಿ ಅದು.
ಫಸ್ಟ್ ಬ್ಯಾಗಲ್ಲಿ ಇಡ್ತೀನಿ ಬುಕ್ಸ್ ಎಲ್ಲ.
ಫಸ್ಟ್ ದಿಮ್ಗಳು ಇಡ್ತಾ ಇದ್ದೀನಿ ನೋಡ್ರಿ. ಹ್ಞೂ, ಈಗ ನೆಕ್ಸ್ಟ್ ಈ ಕಡೆ ಹಾಕ್ಬೋದು.
ಬಟ್ಟೆಗೆ ವಸ್ತ್ರ ಹಂಗೆ ಆಗ್ಬಾರ್ದು.
ಮಧ್ಯ ಫಾರ್ ಪ್ಲೀಸ್ ನನಗೆ ನೋಡಿ. ಕೇಕ್ ಕಟ್ ಮಾಡೋಕ್ಕೆ ರೆಡಿ ಇದೆ. ಇವತ್ತಿನ ವ್ಲಾಗ್ ಎಲ್ಲ ನಂದೇ ನೋಡ್ರಿ ಗೈಸ್. ನನ್ನ ಬುಕ್ಕು ಫೋರ್ತ್ ಈಗ, ಬಟ್ ಎಷ್ಟೊಂದು ಕೊಟ್ಟಿದ್ದಾರೆ. ಇನ್ನೂ ಇದೆ ಗೈಸ್, ಇನ್ನೂ ಇದೆ,
ಬಟ್ ನೀಟಾಗಿ ಇಟ್ಕೊ ಅಂತ ಹೇಳ್ತಾನೆ ಇದ್ದೀನಿ, ನೀಟಾಗಿ ಇಟ್ಕೊಳ್ತಾ ಇಲ್ಲ.
ಇನ್ನೂ ಇದ್ದಾವೆ ನೋಡಿ.
ನಮ್ಮ ಸಾಕ್ಷಿದಂತೂ ತುಂಬಾ ಹೋಮ್ವರ್ಕ್ ಇದೆ, ನಾಳೆ ಒಂದೇ ದಿವಸಕ್ಕೆ ಆಗಲ್ಲಮ್ಮ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಕೇಳ್ತಾ ಇಲ್ಲ.
ಹಾಸಿರೋದು ನೋಡ್ರಿ, ಕ್ಲಿಪ್ ನೋಡ್ರಿ ನಮ್ಮ ಸಾಕ್ಷಿ. ಬುಕ್ಸ್ ಎತ್ತಿಟ್ಕೊತಾ ಇದ್ದೀನಿ.
ನಾಳೆನೇ ಮಾಡ್ತೀರಾ?
ಬುಕ್ ಇದ್ದಿದ್ದೆಲ್ಲ ಅಲ್ಲಿಟ್ಟಿದ್ದಾರೆ, ಬ್ಯಾಗ್ಸು ಎಲ್ಲ ಇದೆ. ನೆಕ್ಸ್ಟು ರಿಮೋಟ್ಸ್ ಗುರು, ಮೂರು ರಿಮೋಟ್ ಒಂದು ಟಿ ವಿಗೆ. ಇದು ಟಿ ವಿ ಎಷ್ಟಿರ್ಬೋದು. ಇದನ್ನು ನಾನು ನೀಟಾಗಿ ಇಲ್ಲಿ ಸಿಂಪಲ್ ಪ್ಲೇಸಲ್ಲಿ ಇಡ್ತಾ ಇದ್ದೀನಿ. ನೆಕ್ಸ್ಟ್ ನೋಡ್ರಿ ಗೈಸ್, ಸೈಡಿಗಾರ ಇಡಕ್ಕೆ ಬರ್ತಿಲ್ಲ ಇವ್ರಿಗೆ,
ಎಂತ ಬಾಗ್ಲ ಏನೋ.
ಏನಪ್ಪ ನೋಡ್ರಿ. ನಮ್ಮ ಸಾಕ್ಷಿ ಲಾಸ್ಟ್ ಟೈಮ್ ಕೇಕ್ ಮಾಡಿದ್ಲಲ್ಲ, ಅದ್ರಾಗೆ ಡ್ರೆಸ್ ಇಲ್ಲ ಏನಿಲ್ಲ, ಅಸಹ್ಯವಾಗಿದೆ ನೋಡ್ರಿ. ಮಖ ಎಲ್ಲ ಆ ಕಡೆ ತಿರುಗಿಸಿ ನನಗೆ ಯಾಕೆ ಇದು ಮಾಡ್ತಿದ್ಯಾ? ಅಲ್ಲಿ ನೋಡ್ರಿ, ಮಂಕಿ ಥರ ಆಡ್ತಿದ್ದಾಳೆ. ರಿಯಲ್ ಮಂಕಿನೇ ಬಂದಂಗೆ ಆಯಿತು. ಮಳೆ ಬರ್ತಿದೆ ನೋಡ್ರಿ ಇರ್ಬೋದು. ಆಲ್ರೆಡಿ ಚರಂಡಿ ಆ ಕಡೆ ತೆಗ್ದಿದ್ರಲ್ಲ, ಈ ಸಲ ಈ ಕಡೆ ತೆಗ್ದಿದ್ದಾರೆ ಫುಲ್. ನಮಗೆ ಜಾಗನೇ ಇಲ್ಲ ನೋಡ್ರಿ. ಆ ಕಡೆನೂ ತೆಗ್ದಿದ್ದಾರೆ, ಕಾಣಿಸ್ಬೋದು. ಆ ಕಡೆ ಕಲ್ಲು ಇರಲಿಲ್ಲ, ಇದು ಫುಲ್ ಸಿಮೆಂಟಿಂದು. ಜೆ ಸಿ ಬಿ ಬಂದು ಹೊಡೆಯುತ್ತೆ ನೋಡಿ ಬಂದು. ಫ್ರೆಂಡ್ಸ್, ಇವು ಮೂರು ಸೈಕಲ್ ಇದಾವಲ್ಲ, ಪ್ಲಸ್ ಎಕ್ಸ್ಟ್ರಾ ಒಂದು ಸೈಕಲ್ ಇದೆ ದೊಡ್ಡದು, ಅದು ನಂದು. ಬನ್ನಿ ನೆಕ್ಸ್ಟ್ ನೋಡೋಣ ಫ್ರೆಂಡ್ಸ್. ಚೇರ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಸಲ ಸೈಡಿಗೆ ಇಟ್ಟರು ಅಷ್ಟೇ ಸಲನೇ ಇದು ಮಾಡ್ತಾರೆ ಯಪ್ಪ.
ಎಲ್ಲ ಮಾಡಿದ್ದೀನಿ. ನೆಕ್ಸ್ಟು
ಮಕ್ಕಳಿಗೆ, ಅದರಲ್ಲೂ ನನ್ನ ಮಕ್ಕಳಿಗಂತೂ ಬರ್ತಡೇ ಅಂದರೆ ಏನು ಖುಷಿ ಅಂದರೆ, ನೋಡಿರಿ ಇವತ್ತು ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂದರೆ ಇಡೀ ದಿನ ಇಬ್ಬರು ಸಂಜೆಯಿಂದ ಬರೀ ಮನೆ ಕೆಲಸ ಏನು ಹೇಳಿದ್ರು ಮಾಡೋಕ್ಕೆ ರೆಡಿ ಇದ್ದರು. ಅದೇ ಬೇರೆ ದಿನ ಹೇಳಿದಿದ್ರೆ ಅದು ಇದು ಅಂತೇಳಿ ರಾಗ ತೆಗಿಯೋರು. ಇವತ್ತು ಬರ್ತಡೇ ಆಗಿರೋದ್ರಿಂದ ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋ ಒಂದು ಇದಕ್ಕೆ ಎಲ್ಲ ಕೆಲಸನೂ ಮಕ್ಕಳೇ ಮಾಡ್ತಾಯಿದ್ದಾರೆ. ನೋಡ್ಬೋದು ಎಷ್ಟು ಕ್ರಿಯೇಟಿವ್ ಆಗಿದ್ದಾರೆ ಇವತ್ತು ನನ್ನ ಮಕ್ಕಳು ಅಂಥೇಳಿ.
ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ.
ಕುತ್ಕೊಂಡು ಆ ಥಿಯೇಟ್ರಲ್ಲೆಲ್ಲ ಕುತ್ಕೊಂಡು ನೋಡ್ತಾರಲ್ಲ ಫ್ರೆಂಡ್ಸ್, ಓಲ್ಡ್ ಟೈಮೆಲ್ಲ ಚಾಪೆ ಹಾಸ್ಕೊಂಡು ಒಂದು ಟಿ ವಿ, ಚಿಕ್ಕ ಟಿ ವಿ ಮಾಡ್ಕೊತಿದ್ವು.
ಬಟ್ ಬರ್ತಡೆಗೆ ಅದಕ್ಕೆ ಅದಕ್ಕೆ ಚಾಪೆ ಹಾಕೊಂಡಿದ್ದೀವಿ. ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ ನೋಡಿ.
ಟೊಮೊಟೊ ಬಾತ್ ಇನ್ನೂ ರೆಡಿ ಆಗ್ತಿದೆ.
ಟೊಮೊಟೊ ಬಾತ್ ರೆಡಿ ಆಗ್ತಾ ಇದೆ. One minute.
ನೋಡಮ್ಮ ಈ ಕಡೆ. ಅಮ್ಮನೂ ರೆಡಿ, ಸಾಕ್ಷಿನೂ ರೆಡಿ. ಇನ್ನು ಕೇಕೆ ತಂದಿಲ್ಲ. ಲಾಸ್ಟ್ ಟೈಮ್ ಸಾಕ್ಷಿಗೆ ಆರ್ಡ್ರ್ ಮಾಡಿದ್ವಿ. ಈ ಸಲ ನಾನು Kawasaki Ninja H two R order ಮಾಡಿದ್ದೆ, ಬಟ್ ಬರಲ್ಲ ಅಂತ ಹೇಳಿದರು. ಅದಕ್ಕೆ ಬೇರೆದು ಯಾವುದು ನನಗೆ ಇರಲಿಲ್ಲ. Next time Virat Kohli cake
Virat Kohli cake ಬೇಕಂತೆ ಅವನಿಗೆ, ಅದಕ್ಕೆ ವಿರಾಟ್ ಕೊಹ್ಲಿ ಕೇಕ್ ತಗೊಂಬರೋಣ ಅಂತ.
next time ಅದು, ಈ ಟೈಮ್ ಅಲ್ಲ. ಈ ಟೈಮ್ ಕವಾಸಕಿ ನಿಂಜ ಇತ್ತು, ಬಟ್ ಅದು ತುಂಬ ಕಾಸ್ಟ್ಲಿ ಇತ್ತು. ಆ್ಯಂಡ್ ಸೊ ತ್ರೀ ಕೆ ಜಿದಿತ್ತಂತೆ. ಹಂಗಾಗಿ ಬೇಡ, ನಮಗೆ ಒನ್ ಕೆ ಜಿ ಆಗಿದ್ರೆ ಸಾಕಿತ್ತು.
ಸುಮ್ಮನೆ ಅಷ್ಟಕ್ಕೊಂದು ತೊಗೊಂಬಂದು ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಅದೇ ಹೂರ್ಣ
ಓ ಮೈ ಗಾಡ್,
ನಮಗೆ ಗೊತ್ತಿರಲಿಲ್ಲ ಹಾಳು ಮಾಡ್ಬೇಕಾ ಇಲ್ಲ. ಬಟ್ ಫ್ರೆಂಡ್ಸ್, ಇದೇ ಡ್ರೆಸ್ಸು ಆ್ಯಂಡ್ ಇದೇ ಪ್ಯಾಂಟು ಹೊಸದು ಆಲ್ರೆಡಿ. ಟೈಮ್ ಪಾಸಿಂಗ್ ಆಗ್ತಿದೆ. ಪ್ಯಾಂಟು ಅಷ್ಟೇ ಹೊಸದು ತಗೊಂಡು ಒಂದು ಎರಡು ವಾರ ಆಯಿತು. ಸಾಕ್ಷಿ ಬರ್ತಡೇ ದಿವಸನೇ ತಗೊಂಡಿದ್ದು. ಆ್ಯಂಡ್ ಅವಳು ಬರ್ತಡೇ ದಿವಸನೇ ತಗೊಂಡು, ಅವಳಿಗೂ ತಗೊಂಡು ಹಂಗೆ ಬಂದರು. ಅದೇ ಟೈಮಾಗೆ ಕರೆಕ್ಟಾಗಿ ಟೈಮ್ ಆಗಿತ್ತು. ಆ್ಯಂಡ್ ಮತ್ತೆ ಡೆಕೋರೇಷನ್ ಮಾಡಬೇಕಾಯ್ತು, ಬಂದು ಡೆಕೋರೇಷನ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ನೆಕ್ಸ್ಟು ಕೇಕ್ ತರೋದು ಲೇಟ್ ಆಯಿತು.
ಇಡೀ ಸಾಕ್ಷಿಮಾ ನಿಂಗೇನೋ ಒಂದು ತಿನ್ನಿಸ್ತೀನಿ.
ಆಲ್ರೆಡಿ ಎಲ್ಲ ಫ್ರೆಂಡ್ಸ್ ಪಾಪ ನಂದು ನಂದು ಮತ್ತು ಸಾಕ್ಷಿದು. ಅಭಿ ಅಂತ ಇದ್ನಲ್ಲ ಡೆಲ್ಲಿ ಫ್ರೆಂಡು, ಅವ್ನ ಪಾಪ ಅದ್ರ ನೆಕ್ಸ್ಟ್ ಡೇನೇ ಇದಕ್ಕೆ ಹೋಗ್ಬೇಕಾಯ್ತು ಡೆಲ್ಲಿಗೆ. ಹಂಗಾಗಿ ಫ್ರೆಂಡ್ಸ್ ಆಲ್ರೆಡಿ ಒಬ್ರು ಗೆಸ್ಟ್ ಬಂದಿದ್ದಾರೆ ಕೇಕ್ ತರೋಕ್ಕೆ. ನಿಮಗೂ ಗೊತ್ತಿರ್ಬೋದು, ಹೋಟ್ಲಲ್ಲಿ ಕೆಲಸ ಮಾಡ್ತಾರಲ್ಲ ಪಾಂಡು ಅಣ್ಣ, ಅವ್ರು ಬಂದಿದ್ದಾರೆ ಕೇಕ್ ತರೋಕ್ಕೆ. ಆಮೇಲೆ ಬಂದಮೇಲೆ ತೋರಿಸ್ತೀನಿ, ಆಗಲ್ಲ.
ಗೈಸ್, ಕೇಕ್ ಎಲ್ಲ ಬಂತು ಇವಾಗ ತಾನೇ. ಕೇಕ್ ಆರ್ಡರ್ ಮಾಡಿದ್ವಿ, ಸೊ ಬಂದಿದೆ. ಎಸ್ ಅಮ್ಮ ಓಪನ್ ಮಾಡ್ತಿದ್ದೇನೆ ಇವಾಗ.
Birthday to you Sammu Sakshi. ಸಾಕ್ ಸಾಕ್, ಆಮೇಲೆ ಮತ್ತೆ ಕಟ್ ಮಾಡೋದು ಈಗ ಸಾಕು.
ಎಷ್ಟಂತ ಕಟ್ ಮಾಡ್ತಾ? ಪೀಸ್ ತಗೊಂಡು ಅಲ್ಲಿ ತಿನ್ಸು, ತಗೋ ತಗೊಂಡ್ ತಿನ್ಸು.
ಸ್ವಲ್ಪ ತಿನ್ಸಪ್ಪ, ಸ್ವಲ್ಪ ತಿನ್ಸು, ಕೆಳಗಿಂದ ಅಷ್ಟೇ ತಿನ್ಸಪ್ಪ.
ಕ್ರೀಮ್ ತೆಗಿ, ಕ್ರೀಮ್ ತೆಗಿ.
ಸ್ವಲ್ಪ ಹ್ಮ್ ನೆಕ್ಸ್ಟ್.
ಕ್ರೀಮ್ ಇಡ್ಬೇಡ. ಹ್ಮ್ ಪಪ್ಪನ್ ತಿನ್ಸು, ಮಮ್ಮಿಗ್ ತಿನ್ಸು, ಸಾಕ್ಷಿಗ್ ತಿನ್ಸು. ಬೇಡಮ್ಮ.
ಇದಾಗಿತ್ತು ಬರ್ತ್ಡೇ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, thank you for watching my channel. Next ವಿಡಿಯೋದಲ್ಲಿ ಸಿಗ್ತೀನಿ. Thank you.